Jaishankar Designer, Hanumanthanagar, Maruti Circle, Bangalore, wholesale and retail shop. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಶಾಪ್ಗೆ ಫಸ್ಟ್ ಫ್ಲೋರ್ಗೆ ಬರೋದಕ್ಕೆ ಲಿಫ್ಟ್ ಕೂಡ ಇದೆ. ನಾನಿಲ್ಲಿ ಸ್ಟೆಪ್ಸಲ್ಲಿ ಹೋಗ್ತಾ ಇದ್ದೀನಿ. ಈ ಶಾಪಲ್ಲಿ ಸಿಗುವಂಥ ಸೀರೆಗಳು ತುಂಬಾ ಚೆನ್ನಾಗಿದೆ ಅಂತ ಕಸ್ಟಮರ್ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ರೆಗ್ಯುಲರ್ ಆಗಿ ಈ ಶಾಪಲ್ಲಿ ವಿಡಿಯೋ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಸೀರೆ ಬೆಲೆ ಕೂಡ ಬೆಸ್ಟ್ ಅಂತಲೇ ಹೇಳ್ತಾರೆ. ಇಲ್ಲಿ ಕೊಡುವ ಸರ್ವಿಸ್ ಕೂಡ ಬೆಸ್ಟ್ ಅಂತಲೇ ಹೇಳ್ತಾರೆ. ಆದ್ದರಿಂದ ನಾನು ಈ ಶಾಪಲ್ಲಿ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾ ಇರ್ತೀನಿ. ಇಲ್ಲಿ ನಿಮಗೆ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಹೋಲ್ಸೇಲ್ಗೂ ಸಿಗುತ್ತೆ, ರಿಟೇಲು ಕೂಡ ಸಿಗುತ್ತೆ. ಬಲ್ಕಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇವತ್ತಂತೂ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಬಂದಿದೆ, ವಿಡಿಯೋ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ಶಾಪ್ಗೆ ವಿಸಿಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಬನಾರಸ್ ಸೀರೆನೇ ತೋರಿಸ್ತಾ ಹೋಗ್ತಾರೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ, ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
Hi madam, new collections ಬಂದಿದೆ ನೋಡಿ ಮೇಡಮ್.
hi, ಏನು
ದಸರಾಗೆ ಎಲ್ಲ ಇಲ್ಲೆಲ್ಲ ಡಿಸ್ಪ್ಲೇ ಹಾಕಿದ್ದಾರೆ ನೋಡಿ.
New collections?
ಹಾ, ನ್ಯೂ ಕಲೆಕ್ಷನ್ಸ್ ಮ್ಯಾಮ್ ದಸರಾಗೆ ತುಂಬಾ ಚೆನ್ನಾಗಿದೆ ಪ್ಯಾಟ್ರನ್ ನೋಡಿ.
ಓಕೆ. ಹ್ಞೂ, ಏನು ಟೈಪ್ ಇದೆಲ್ಲ? ಬನಾರಸ?
ಇದೆಲ್ಲ ನಿಮ್ಗೆ ಹಾ ಎಲ್ಲ ಬನಾರಸ್, ಸ್ಯಾಟಿನ್ ಬನಾರಸ್.
ಹಾಂ, Satin Banaras.
ಹಾ, satin Banaras two thousand eight hundred M R P, after discount two thousand three hundred madam.
Okay okay, open ಮಾಡ್ತೀರಾ ಒಂದೊಂದೇ?
ಹ್ಮ್ ಹಾ, ಓಪನ್ ಮಾಡ್ತೀನಿ ನೋಡಿ ಮೇಡಮ್. ಪಿಂಕ್
ಮೆಜೆಂತಾ ಮಾಡ್ತಿದ್ದೀರಾ ಇವಾಗ?
ಪಿಂಕ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ತುಂಬ ಚೆನ್ನಾಗಿದೆ ನೋಡಿ ಕಲರ್ ಇದು.
ಹ್ಮ್ ಮತ್ತೆ ಇದ್ರಲ್ಲಿ ಒಂದು ಇದು ಹಾಕಿದ್ದಾರೆ ನೋಡಿ ಮೇಡಮ್.
ಹಾಂ, ಶುಭ ಲಾಭ.
ಎಲ್ಲ ಒಂದು ಹಾ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮದ್ವೆಗೆ ಎಲ್ಲ ಫಂಕ್ಷನ್ಸ್ಗೆ ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ. ಮತ್ತೆ ನೀವು ಹೇಗ್ ಉಡ್ತೀರಾ ಹಾಗ್ ಬರುತ್ತೆ ಮೆಟೀರಿಯಲ್ ಎಲ್ಲ.
ಹಾಂ ಹಾಂ,
ಸಾಫ್ಟ್ ಇದೆ. ಪಲ್ಲು ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ.
ತುಂಬ ಗ್ರ್ಯಾಂಡ್ ಇದೆ ಅಲ್ಲ?
ಒಂದ್ ಫಂಕ್ಷನ್ಸ್ ಮುಗಿಸ್ಬೋದು ಮೇಡಮ್.
ಹ್ಞೂ ಹ್ಞೂ
ನೋಡಿ ಸ್ಯಾರಿ ಫುಲ್ ಬಾರ್ಡರ್ ಎಷ್ಟು ಹೈಲೈಟ್ ಇದೆ, ಡಿಸೈನ್ ಎತ್ ಕಾಣ್ತಿದೆ, ಎಲ್ಲ ಚೆನ್ನಾಗಿದೆ ಮೇಡಮ್.
ಹೌದು.
ನೀವು ಹೇಗ್ ವೇರ್ ಮಾಡ್ತೀರಾ ಹಾಗ್ ಬರುತ್ತೆ. ಫ್ರಿಲ್ಸ್ ಎಲ್ಲ ನೀಟ್ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಟ್ ವೇಟು ಇದೆ.
ಇದೆಲ್ಲ ನೋಡಿ ಡಿಸೈನ್ಸ್ ತುಂಬ ಚೆನ್ನಾಗಿದೆ ಅಲ್ಲ?
ಹಾ, ಆ ರಾಧಾಕೃಷ್ಣ ಇದೆ, ಎಲ್ಲ ಚೆನ್ನಾಗಿದೆ ಡಿಸೈನ್ ಮೇಡಮ್.
ರಾಧಾಕೃಷ್ಣ ಇದೆ. ಹಾಂ, ತುಂಬ ಚೆನ್ನಾಗಿದೆ.
ಯೂನಿಕ್ ಡಿಸೈನ್, ತುಂಬಾ ರಿಚ್ ಇದೆ. ಪಲ್ಲುನು ರಿಚ್ ಇದೆ.
ಪರ್ಪಲ್ ಅಲ್ಲ?
ಹಾ, ಪಲ್ಲು ಇದ್ ನೋಡಿ ಪಲ್ಲು
ಪರ್ಪಲ್ ಅಲ್ಲಿ ಬೇರೆ ತರ ಕಾಣಿಸ್ತಿದೆ ಡಿಸೈನ್ ಎಲ್ಲ. ಸೂಪರ್.
ಡಿಸೈನ್ ಎಲ್ಲ, ಬಟ್ ಡಿಸೈನ್ ಹೈಲೈಟ್ ಇದೆ.
ಹೌದು.
ಫೋಟೋದಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ ಪ್ಯಾಟರ್ನ್ ತುಂಬಾ ಚೆನ್ನಾಗಿ.
ಹ್ಮ್ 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 ಇದೆಲ್ಲ ನೋಡಿ ತುಂಬಾ ಫ್ಲವರ್ ಡಿಸೈನ್ಸ್ ಇದೆ ಕೆಳಗಡೆ ಎಲ್ಲ, ಬಾರ್ಡರ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಹ್ಮ್ ಇದ್ ನೋಡಿ ಮೇಡಮ್, ಇಲ್ಲಿ ಪಲ್ಲು ಹೇಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಸೂಪರ್. ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಅನ್ಸತ್ತಲ್ಲ?
ಮದ್ವೆಗೆ ಹಾ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್, ಹುಡುಗಿರ್ಗೆ
ಮದ್ವೆಗೆ ಉಡ್ಬೋದು ಇದನ್ನ. ಹಾ,
ಚೆನ್ನಾಗಿ ಕಾಣುತ್ತೆ.
ಬ್ಲೌಸ್ ಕೂಡ ತುಂಬಾ ಗ್ರ್ಯಾಂಡ್ ಇದೆ ಹಾಗಾದ್ರೆ.
ಹಾ, ಬ್ಲೌಸ್ ಎಲ್ಲ ಬುಟ್ಟ ಬಂದಿದೆ ಮೇಡಮ್.
ಬುಟ್ಟ ಬಂದಿದೆ, ತೋರಿಸಿ ಬ್ಲೌಸ್ನ.
ಬುಟ್ಟ ವಿತ್ ಎಲ್ಲ ಬ್ಲೌಸ್. ಬ್ಲೌಸ್ ನೋಡಿ
ಓ, ಬ್ಲೌಸ್ ಅಲ್ಲಿ ಕೂಡ ಡಿಸೈನ್ಸ್ ಇದೆ ಅಲ್ಲ?
ಡಿಸೈನ್ಸ್ ಇದೆ.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸ್ ಎಲ್ಲ.
ಇದ್ ನೋಡಿ ತುಂಬಾ ಚೆನ್ನಾಗಿದೆ ಮೇಡಮ್ ಬ್ಲೌಸ್ ಅನ್ನು.
ಹ್ಮ್, ಸೂಪರ್.
ಇದ್ರಲ್ಲಿ ನೋಡಿ ಮೇಡಮ್ ಎಲ್ಲೋ ಇದೆ, ಮಸ್ಟರ್ಡ್ ಎಲ್ಲೋ ತುಂಬಾ ಚೆನ್ನಾಗಿದೆ.
ಹ್ಮ್
ಹಳದಿ ಸಾಸ್ರಾಗೆ ಏನೋ ಬೇಕಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹಳದಿ ಶಾಸ್ತ್ರಕ್ಕೆ ತುಂಬಾ ಚೆನ್ನಾಗಿರ್ತದಲ್ಲ.
ತುಂಬಾ ಇದೆ.
ಇದು ಟಾಸಲ್ಸ್ ಕೂಡ ಬಂದಿದೆ ಅಲ್ಲ?
ಹಾ, ಕೂಡ ಬಂದಿದೆ. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್.
ಇದು ಕೂಡ ಸೇಮ್ ಬ್ಲೌಸ್ ಬರುತ್ತೆ, ಗ್ರ್ಯಾಂಡ್ ಇರುತ್ತೆ ಬ್ಲೌಸ್ ಎಲ್ಲ, ಬುಟ್ಟ ಬ್ಲೌಸ್.
ಆರಾಮ್ ಗ್ರೌಂಡ್ ಇರುತ್ತೆ, ಬುಟ್ಟ ಬ್ಲೌಸ್ ಇರುತ್ತೆ, ವರ್ಕೆ ಬೇಡ, ಇದೇ ಹೊಲ್ಸ್ಕೋಬಹುದು ಅವರು.
ಹ್ಮ್ ಹ್ಮ್ ಇದೇ ಇಷ್ಟು ಗ್ರ್ಯಾಂಡ್ ಇದೆ, ವರ್ಕ್ ಏನಿಗೆ ಬೇಕು ಇದಕ್ಕೆಲ್ಲ?
ಹ್ಮ್ ನೋಡಿ, ಇದೆಲ್ಲ two thousand three hundred madam after discount, ಎರಡ್ ಸಾವಿರದ ಮುನ್ನೂರು.
ಏನ್ ಪ್ರೈಸ್ ಹೇಳಿದ್ರಿ? Okay,
ಇದಕ್ಕಿಂತ ಒಳ್ಳೆ ಕಲರ್ ಇದೆ ಸರ್, ತೋರಿಸ್ತೇನೆ ನೋಡಿ. ಅದ್ರಲ್ಲಿ ಹಾ ಎಂಗೇಜ್ಮೆಂಟ್ಗೂ ಉಡ್ಬೋದು.
ನೋಡ್ಬೋದು, ಚೆನ್ನಾಗಿರುತ್ತೆ.
ಏನ್ ನೋಡಿ ಸರ್, ಈ ತರ ಎಲ್ಲ ಇದೆ, ಕಲಶ ಇದೆ, ಈ ತರ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ತುಂಬಾ ಚೆನ್ನಾಗಿದೆ.
ಸೂಪರ್. ಹ್ಮ್ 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 ಟೋಟಲಿ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್, ಫಂಕ್ಷನ್ಸ್ಗೆ ಗ್ರ್ಯಾಂಡ್ ಫಂಕ್ಷನ್.
ಹಾ, ವೆಡ್ಡಿಂಗ್ ಕಲೆಕ್ಷನ್ಸ್ ತುಂಬಾ ರಿಚ್ ಇದೆ, ಪಲ್ಲು ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್
ನೋಡಿ, ಎಲ್ಲ ವೆಡ್ಡಿಂಗ್ ಅಲ್ಲಿ ಏನೇನು ಇರುತ್ತೆ ರೀತಿ ಎಲ್ಲ ಅವರು ಶೋ ಮಾಡಿದ್ದಾರೆ, ತೋರಿಸಿದ್ದಾರೆ.
ಹಾ ಓಕೆ.
ಪ್ಯಾಟ್ರನ್ನು ಕಾನ್ಸೆಪ್ಟ್ ಚೆನ್ನಾಗಿದೆ. ಆದ್ರೆ ಇವಾಗ ಇದ್ರಲ್ಲಿ ತೋರಿಸ್ದಲ್ಲ ಮೇಡಮ್, ಅದ್ರಲ್ಲೇ ಇನ್ನೊಂದು ಡಿಸೈನ್ ಬಂದಿದೆ, ಫ್ಲವರ್ ಡಿಸೈನು ಮತ್ತೆ ಮೀನಾಕರಿ ವರ್ಕ್.
ಹ್ಮ್
ಅದರಲ್ಲಿ same price, same quality, design ಮಾತ್ರ ಚೇಂಜ್.
ಸೇಮ್ ಪ್ರೈಸ್ ಬರುತ್ತಾ? ಹಾ okay. ಹಾ ಹಾ
ಹ್ಮ್ ನೋಡಿ ಮೇಡಮ್, ಪಲ್ಲು ರಿಚ್ ಪಲ್ಲು ಇದೆ, ಫ್ಲವರ್ ಡಿಸೈನು.
ಹ್ಮ್ ಇದು ಕೂಡ ವೆಡ್ಡಿಂಗ್ ಕಲೆಕ್ಷನ್ ತರಾನೇ ಇದೆಲ್ಲ?
ಹಾ, ಇದು ಕೂಡ ವೆಡ್ಡಿಂಗ್ ಕಲೆಕ್ಷನ್.
ಓಕೆ.
ಪಲ್ಲು ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಹ್ಮ್ ಇದು ಸ್ಯಾಟಿನ್ ಸಿಲ್ಕಾ?
ಹಾ, satin silk, satin Banaras ಚೆನ್ನಾಗಿದೆ.
Satin Banaras. Okay.
ಗಟ್ಟಿ ಬಾರ್ಡ್ರು, ಫ್ಲವರ್ ಡಿಸೈನು, ಬುಟ್ಟ, ಸ್ಮಾಲ್ ಸ್ಮಾಲ್ ತಿಲ್ಕ, ಸ್ಯಾರಿ ಫುಲ್ ಬುಟ್ಟ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಸಾರಿ ಪೂರ್ತ ಬುಟ್ಟ. ಹ್ಮ್ ಓಕೆ.
ಸ್ಮಾಲ್ ಸ್ಮಾಲ್ ಬುಟ್ಟಾಸು ಇದೆಲ್ಲ ಉಟ್ಮೇಲೆ ತುಂಬಾ ರಿಚ್ ಲುಕ್, ರೇಷ್ಮೆಗಿಂತ ಕಮ್ಮಿ ಇಲ್ಲ ಮೇಡಮ್ ಇದೆಲ್ಲ.
ಹ್ಮ್ ಹೌದು ಹೌದು ಹೌದು.
ಬನಾರಸ್ ತುಂಬಾ ಚೆನ್ನಾಗಿದೆ.
ಹ್ಮ್
ಮೇಂಟೆನೆನ್ಸು ಏನು ಆಗಲ್ಲ, wrinkle free, iron Free.
wrinkle. ಹ್ಮ್
ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಮೆಟೀರಿಯಲ್.
ಓಕೆ.
ನೋಡಿ ಮೇಡಮ್, ಟಾಲ್ಸಲ್ಸ್ ರೆಡಿ ಇದೆ, ಪಲ್ಲು ರಿಚ್ ಪಲ್ಲು.
ಹ್ಮ್ ಓಕೆ.
ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನ್ಸು, ಬುಟ್ಟ ಫುಲ್ ರಿಚ್ ಆಗಿದೆ, ಬಾರ್ಡ್ರ್ ಗಟ್ಟಿ ಬಾರ್ಡ್ರು, ಅದ್ರ ಮೇಲೆ ಫ್ಲವರ್ ಡಿಸೈನ್, ಮೀನಾಕರಿ, ಮೀನಾ ಬುಟ್ಟ.
ಹ್ಮ್ ಹ್ಮ್
ನೀವು ಕಾಂಟ್ರಾಸ್ಟ್ ಬ್ಲೌಸು ಹಾಕೋಬಹುದು, ಚೆನ್ನಾಗಿರುತ್ತೆ.
ರೇಷ್ಮೆ ಸೀರೆಗೆ ಇಷ್ಟು ಗ್ರ್ಯಾಂಡ್ ಸೀರೆ ಬೇಕಾದ್ರೆ ಹತ್ತು ಹದಿನೈದು ಸಾವಿರದ ಮೇಲೆ ಕೊಡ್ಬೇಕಾಗತ್ತೆ. ಸೊ ಇದು ಫ್ಯಾನ್ಸಿ ಸೀರೆನಲ್ಲಿ ಕಡಿಮೆ ಆಗುತ್ತೆ, ಎರಡು ಸಾವಿರದ ಒಳಗಡೆ ಬರುತ್ತೆ.
ಕೊಡ್ಬೇಕಿರುತ್ತೆ, ಹೌದು, ಕಡಿಮೆ. ಎರಡ್ ಸಾವಿರದ ಮುನ್ನೂರು ಅಷ್ಟೇ, ಎರಡ್ ಸಾವಿರದ ಮುನ್ನೂರು ಅಷ್ಟೇ.
ಎಷ್ಟು? ಎರಡ್ ಸಾವಿರದ ಮುನ್ನೂರು. ಇದೇ ತರ ಬನಾರಸ್ ತಗೊಳ್ಬೇಕಂದ್ರೆ ಹತ್ತು ಸಾವಿರದ ಮೇಲೆ ಕೊಡ್ಬೇಕು ಪ್ಯೂರ್ಗೆ.
ಹತ್ತು ಸಾವಿರ ಮೇಲೆ ಕೊಡ್ಬೇಕು ಪ್ಯೂರ್ ಪ್ಯೂರ್ಗೆ.
ಓಕೆ.
ಅದಕ್ಕಿಂತ ಇದೇ ಉಟ್ಕೋಬೋದು, ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬಾ ರಿಚ್ ಇದೆ.
ಹ್ಮ್ ಓಕೆ
ಬ್ಲೌಸು ವರ್ಕ್ ಬೇಡ ನೋಡಿ, ಬುಟ್ಟ ಬ್ಲೌಸ್ ಚೆನ್ನಾಗಿದೆ.
ಓಕೆ.
ಇದ್ರಲ್ಲಿ ಇನ್ನೊಂದು ಡಿಸೈನ್ ಇದೆ ಮೇಡಮ್, ತೋರಿಸ್ತೇನೆ ಇನ್ನೊಂದು ಡಿಸೈನ್ಸ್.
ಸೇಮ್ ಇದ್ರಲ್ಲಿ ಇನ್ನೊಂದು ಡಿಸೈನ್ ಬರುತ್ತೆ. ಸೊ ಇವಾಗ ನೀವು ತೋರಿಸಿರೋದು ಮೂರನೇ ಡಿಸೈನ್, ಸ್ಯಾಟಿನ್ ಬನಾರಸ್ ಅಲ್ಲಿ ಮೂರನೇ ಡಿಸೈನ್ ತೋರಿಸ್ತಾ ಇದ್ದೀರಾ.
ಮೂರನೇ ಡಿಸೈನ್, ಮೂರನೇ ಡಿಸೈನ್
ಓಕೆ. ಫಸ್ಟ್ ತೋರಿಸಿದ್ದು ಸ್ಯಾಟಿನ್ ಬನಾರಸ್ ಅಲ್ಲಿ ಟೆಂಪಲ್ ಎಲ್ಲ ಇತ್ತು. ಇವಾಗ ನೆಕ್ಸ್ಟ್ ತೋರಿಸಿದ್ದು ಫ್ಲವರ್ ಡಿಸೈನ್ಸ್, ಇದೆಲ್ಲ peacock designs ಬಂದಿದೆ.
ಇತ್ತು, flower design, peacock design grand ಇದೆ.
ಇದು ಅದಕ್ಕಿಂತ ಗ್ರ್ಯಾಂಡ್ ಇದೆ ಅಲ್ಲ ಈ ಸ್ಯಾರಿ?
ಹೌದು ಮೇಡಮ್, Price same price.
ಪ್ರೈಸ್ ಅಲ್ಲಿ ಯಾವ ತರ ಬರುತ್ತೆ? Same? Okay.
ಇದು ಆಕ್ಚುಲಿ ಇವಾಗ ಟ್ರೆಂಡ್ ಅಲ್ಲಿ ಇದೆ.
ಹಾ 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 ಓಕೆ.
ಸೊ ಮೂರ್ ಡಿಸೈನ್ ತರಿಸಿದ್ದಾರೆ, ತುಂಬಾ ಹೋಗ್ತಿದೆ.
ಹ್ಮ್ ಹ್ಮ್
ಒಂದ್ ಟ್ರೈ ಮಾಡ್ಬೋದು ಮೇಡಮ್, ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಹೇಳಿದ್ರಿ?
ಇದೆಲ್ಲ ನಿಮ್ಗೆ two thousand three hundred madam.
Two thousand three hundred after discount ಹೇಳ್ತಾ ಇದ್ದೀರಾ ಎಲ್ಲ.
ಹಾ, ತುಂಬಾ ಚೆನ್ನಾಗಿದೆ ಆಫ್ಟರ್ ಡಿಸ್ಕೌಂಟ್.
ನೀವು ಮೆಜಂತ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್.
ಎಷ್ಟು ಚೆನ್ನಾಗಿದೆ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಈ ಕಲರು ರೇರ್ ಕಲರ್ ಆಕ್ಚುಲಿ.
ಹಾ ಮೆರೂನ್ ಓಪನ್ ಮಾಡ್ತೀರಾ?
ಹಾ ಮೇಡಮ್.
ತುಂಬಾ ಚೆನ್ನಾಗಿದೆ. ಎಲ್ಲ ಲೀವ್ಸ್ ಇದೆ.
ಹಾ, ಅವಾಗಲೇ ತೋರಿಸಿದ್ರೆಲ್ಲ ಗ್ರೀನ್ ಇರ್ಲಿ, ಗ್ರೀನ್ ಎಲ್ಲ ಇರ್ಲಿಲ್ಲ.
ಹಾ, ಮೀನಾಕರಿ. ಇದು ಪಲ್ಲು ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು ಅಂತ.
ಪಿಕಾಕ್ ಫುಲ್ ಕಲರ್ ಕಲರ್ ಇದೆ ಫುಲ್.
ಹ್ಮ್ ಪಿಕಾಕಲ್ ಕೂಡ ಹೌದು ಹೌದು, ಸೂಪರ್.
ಹ್ಮ್
ತುಂಬಾ ಗ್ರ್ಯಾಂಡ್ ಸೀರೆ ಬೇಕು ವೆಡ್ಡಿಂಗಿಗೆ ಅಥವಾ ಫಂಕ್ಷನ್ಸ್ಗೆ ಅಂದ್ರೆ ಆರಾಮಾಗಿ ಇದನ್ನು ಬೈ ಮಾಡ್ಬೋದು.
ಫಂಕ್ಷನ್ಸ್ ಬೈ ಮಾಡ್ಕೋಬಹುದು ಆರಾಮಾಗಿ ಮೇಡಮ್. ಪ್ಯಾಟ್ರನ್ ಚೆನ್ನಾಗಿದೆ ನೋಡಿ, ತುಂಬಾ ರಿಚ್ ಆಗಿದೆ.
ಹ್ಮ್ ರಿಚ್ ಆಗಿದೆ, ಹೌದು.
ದೊಡ್ಡ ಬಾರ್ಡ್ರುನು ಇದೆಲ್ಲ ಬುಟ್ಟ ಬರಲ್ಲ, ಲೀವ್ಸ್ ಇದೆ, ಲೀವ್ ಡಿಸೈನ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಲೀವ್ಸ್ ಇದೆ, ಹೌದು. ಬ್ಲೌಸು ಬುಟ್ಟ ಬರುತ್ತಾ?
ಹಾ, ಬ್ಲೌಸ್ ಬುಟ್ಟ ಬರುತ್ತೆ ವಿತ್ ಬಾರ್ಡರ್ ಮೇಡಮ್.
ಓಕೆ.
ನೋಡಿ, ಆರಾಮಾಗಿ ತಗೋಬಹುದು ಇದು. ಇದೇ blouse madam, small small flower design.
ಹಾ ಹಾ okay. ಹ್ಮ್
ಇದೆಲ್ಲ ವೀವಿಂಗು, ಏನು ಚುಚ್ಚಲ್ಲ, ಲಾಕ್ ಆಗಿರುತ್ತೆ ನೋಡಿ.
ಲಾಕ್ ಆಗಿದೆಯಾ?
ಹಾ
ಓಕೆ, ಥ್ರೆಡ್ ಎಲ್ಲ ಲಾಕ್ ಆಗಿದೆ.
ಹಾ ಫಿನಿಶಿಂಗ್ ಇದೆ. ಎಲ್ಲರೂ ಚುಚ್ಚುತ್ತೆ ಚುಚ್ಚುತ್ತೆ ಅಂತಾರಲ್ಲ, ಅವ್ರಿಗೆ ತೋರಿಸ್ಬೋದು, ಏನು ಚುಚ್ಚಲ್ಲ.
ಹಾ ಹೌದು ಹೌದು. ಹ್ಮ್ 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 ಓಕೆ
ಇದು ಫ್ರಂಟು ಏನು ಇಲ್ಲ, ಇದು ಬ್ಯಾಕ್. ನೀವೇ ನೋಡಿ, ಏನು ಚುಚ್ಚಲ್ಲ, ಲಾಕ್ ಆಗಿದೆ, ಫೀಲ್ ಮಾಡ್ಬೋದು ಆರಾಮಾಗಿ.
ಓಕೆ ಓಕೆ, ಸೂಪರ್. ಹ್ಮ್ ಹೌದು ಹೌದು.
ಎಷ್ಟು ಚೆನ್ನಾಗಿದೆ ಪ್ಯಾಟರ್ನ್ ಎಲ್ಲ. ತುಂಬಾ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ಸೇಲ್ ಆಗ್ತಾ ಇರುತ್ತೆ.
ಇದ್ರಲ್ಲ ಓಕೆ. ಇನ್ನ ಕಲೆಕ್ಷನ್ಸ್ ಇದೆಯಾ
ಹಾ, ಈ ಸತಿ ತುಂಬಾ ಕಲೆಕ್ಷನ್ಸ್ ಬಂದಿದೆ ಮೇಡಮ್, ಎಲ್ಲ ತೋರಿಸ್ತೇನೆ ವಿಡಿಯೋದಲ್ಲಿ ಒಂದೊಂದು ಆರಾಮಾಗಿ ನೋಡಿ.
ಬನಾರಸ್ ಅಲ್ಲೇನೆ? ಹಾ ಹಾ ಓಕೆ ಓಕೆ
ವಿಡಿಯೋ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮೇಡಮ್ ಚಾನೆಲ್ನ.
ಓಕೆ.
ಹೌದು ಮೇಡಮ್, ಸಪೋರ್ಟ್ ಮಾಡಿ, ಚೆನ್ನಾಗ್ ಮಾಡ್ತಾರೆ ವಿಡಿಯೋ ಮೇಡಮ್ ಅದಕ್ಕೆ.
ಹಾ ಹಾ <laughs> ಓಕೆ.
ನೋಡಿ ಮೇಡಮ್, ಇದೆಲ್ಲ Banaras raw silk material, ತುಂಬಾ ಚೆನ್ನಾಗಿದೆ.
ಹ್ಮ್ okay.
ಸ್ಮಾಲ್ ಬಾರ್ಡರ್, ಬುಟ್ಟಾಸು ನೋಡಿ, ಈ ತರ ಕಾರ್ನರ್ ಅಲ್ಲಿ ಈ ತರ ಮಾವಿನಕಾಯಿ ಡಿಸೈನ್ಸ್, ಪಲ್ಲು ರಿಚ್ ಪಲ್ಲು, ರಿಚ್ ಪಲ್ಲು.
ಹ್ಮ್ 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 ರಿಚ್ ಪಲ್ಲು ಇದೆ.
ಮತ್ತೆ ಟಾಸಲ್ಸ್ ರೆಡಿ ಇದೆ.
ಇದು ಆನಿಯನ್ ಪಿಂಕ್ ಇದೆ ಅಲ್ಲ? ಆನಿಯನ್ ಪಿಂಕ್ ಇದೆ.
ಹಾ, ಆನಿಯನ್ ಪಿಂಕ್ ಇದೆ.
ಓಪನ್ ಮಾಡಿ.
ಮೆಟೀರಿಯಲ್ ಲೈಟ್ ವೇಟು ಇದೆ, ಪ್ರೈಸು ರೀಸನಬಲ್.
ಹಾ ಹಾ ಲೈಟ್ ವೇಟ್ ಇದೆ. ಎಷ್ಟು ಮೇಡಮ್?
ಇದು two thousand two fifty M R P.
Two thousand two fifty. Okay,
ಹಾ, ಆಫ್ಟರ್ ಡಿಸ್ಕೌಂಟ್ ನಿಮಗೆ thousand eight hundred just.
thousand eight hundred ಆಗುತ್ತೆ.
ಹ್ಮ್ ಸಾವಿರದ ಎಂಟುನೂರು ನೋಡಿ.
ಹ್ಮ್ ಹ್ಮ್
ಪಲ್ಲು ಸ್ಯಾರಿ ಫುಲ್ ನೋಡಿ.
ಇದು ಕೂಡ ಸಿಂಪಲ್ ಆಗಿದೆ, ಬಟ್ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಲ್ಲ?
ಹಾ, ಇದೂನು ಸಿಂಪಲ್ ಎರಡೂ ಕಾಣಿಸ್ತಿದೆ ನಿಮ್ಮ ಹತ್ರ.
ಹಾ
ಅಷ್ಟು ರಿಚ್ ಇಲ್ಲ, ಬಟ್ ಚೆನ್ನಾಗಿದೆ. ಡೀಸೆಂಟ್ ಬೇಕು ಅಂತಾರಲ್ಲ, ಅದು ಚೆನ್ನಾಗಿದೆ.
ಹ್ಮ್ ಹ್ಮ್
ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಆ ತರ
ಓಕೆ. ಸೇಮ್ ಪಲ್ಲು ಬರುತ್ತಾ? ಸೇಮ್ ಮೆಟೀರಿಯಲ್.
ಸೇಮ್ ಪಲ್ಲು ಬರುತ್ತೆ, ಸೇಮ್ ಇದು ಬುಟ್ಟ ವಿತ್ ಬಾರ್ಡರ್, ಈ ತರ ಬಾರ್ಡರ್.
ಹಾ ಓಕೆ, ಬುಟ್ಟ ಬರುತ್ತೆ. ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೆರಿಗೆ ಎಲ್ಲ ನೀಟು ಕುತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಫ್ರಿಲ್ಸ್ ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ. ಹೀಗೆ ನೆರಿಗೆ ಎಲ್ಲ ಫ್ರಿಲ್ಸ್ ನೀಟಾಗಿರುತ್ತೆ ಮೇಡಮ್, ಮೆಟೀರಿಯಲ್ ಆರಾಮಾಗಿ ಉಟ್ಕೋಬಹುದು.
ಹಾ, ಫ್ರಿಲ್ಸ್ ಎಲ್ಲ ನೀಟಾಗಿರುತ್ತೆ. ಯಾವ್ದಾದ್ರು ಫಂಕ್ಷನ್ಗೆ ಬೆಳಿಗ್ಗೆ ಉಟ್ಕೊಂಡ್ರೆ ಮಧ್ಯಾಹ್ನದವರೆಗೂ ಆರಾಮಾಗಿ ಟೈಮ್ ಪಾಸ್ ಮಾಡ್ಬೋದು ಇದನ್ನ ಉಟ್ಕೊಂಡು.
ಹಾ, ಟೈಮ್ ತುಂಬಾ ಕಲರ್ಸ್ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ.
ಕಲರ್ ಆಪ್ಷನ್ಸ್ ಇದೆಯಾ? ಹಾ, ತೋರಿಸಿ ಮೇಡಮ್ ಕಲರ್ಸ್ ಎಲ್ಲ.
ಪ್ಯಾರೆಟ್ ಗ್ರೀನ್ ಇದೆ, ರಾಯಲ್ ಬ್ಲೂ ಇದೆ, ಮೆಜಂತಾ ಇದೆ, bottle green ಇದೆ, ಪಿಸ್ತಾ ಗ್ರೀನ್ ಇದೆ,
ರಾಯಲ್ ಬ್ಲೂ, ಮೆಜಂತಾ, bottle green, ಪಿಸ್ತಾ green, ಮಸ್ಟರ್ಡ್, ಓಕೆ,
ಮಸ್ಟರ್ಡ್ ಇದೆ. ಕಲರ್ಸ್ ನೋಡಿ,
dark Rama green next.
Dark Rama green ಇದೆ, ಲ್ಯಾವೆಂಡರ್ ಇದೆ, light lavender, wine colour ಇದೆ, Maroon, ಸಾರಿ ಮೆರೂನ್ ಕಲರ್ ಚೆನ್ನಾಗಿದೆ.
ಹ್ಮ್ okay, wine colour, maroon. ಹಾ, ಸೂಪರ್ ಆಗಿದೆ ಅದು. ಹಾ ನೋಡಿ, ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ಹ್ಮ್ ಎಲ್ಲ ಕಲರ್ಸ್ ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್
ಮೆಟೀರಿಯಲ್ ಸಾಫ್ಟ್ ಮೆಟೀರಿಯಲ್ ಇದೆ.
ಏನ್ ಪ್ರೈಸ್ ಹೇಳಿದ್ರಿ ಇದು?
ಇದು two thousand two fifty M R P, after discount thousand eight hundred madam.
ಹಾ, Thousand eight hundred ಆಗುತ್ತೆ.
Eight hundred ಯಾರಿಗೂ ಕೊಡೋರ್ಗೆ ಗಿಫ್ಟಿಂಗ್ಗೆ ಆರಾಮಾಗಿ ಕೊಡ್ಬೋದು, ರೀಸನಬಲ್ ಪ್ರೈಸ್ ಅಲ್ಲಿ ಇದೆ.
okay. ಹ್ಮ್ ಹ್ಮ್ ಓಕೆ. ಹ್ಮ್
ದಸರಾ ಹಬ್ಬಕ್ಕೆ ಬ್ರೈಡಲ್ ಕಲೆಕ್ಷನ್, ಲೈಟ್ ವೇಟು
ದಸರಾ, ಹೌದು ಹೌದು. ಇವಾಗ ದಸರಾ ದಸರಾನಲ್ಲಿ ಆಫೀಸಲ್ಲೆಲ್ಲ ಗಿಫ್ಟ್ ಕೊಡ್ತಿರ್ತಾರೆ ವರ್ಕರ್ಸ್ಗೆಲ್ಲ, ಅವ್ರಿಗೆಲ್ಲ ಕೊಡ್ಬೋದು ಇದನ್ನ, ಚೆನ್ನಾಗಿರತ್ತೆ.
ಹಾ ಕೊಡ್ಬೋದು. ಮತ್ತೆ ಮದ್ವೆ ಹುಡುಗಿರ್ಗೆ ಮೀನ್ಸ್ ಕೊಡೋರ್ಗೆ ಎಲ್ಲ ಕೊಡ್ಬೋದು ಮೇಡಮ್ ಇದೆಲ್ಲ.
ಹ್ಮ್ ಹ್ಮ್ ಓಕೆ, ಮೆಜಂತ ಮೇಲ್ ಹಾಕಿ ಸ್ವಲ್ಪ. ಇದಲ್ಲಿ ಪಿಂಕ್ ತೋರಿಸ್ರಿ, ಗ್ರೀನಲ್ಲಿ ನೋಡೋಣ ಯಾವ ತರ ಬರುತ್ತೆ.
ಹಾ, ಪಿಸ್ತಾ ಗ್ರೀನ್ ಓಪನ್ ಮಾಡ್ತೀನಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ.
ಹಾ, ಮಾಡಿ ಮಾಡಿ. ಹ್ಮ್ ಪಿಸ್ತಾ ಗ್ರೀನ್ ಕಲರೇ ತುಂಬಾ ಚೆನ್ನಾಗಿರತ್ತೆ.
ಕಲರು ಕಲರು ರೇರ್ ಕಲರ್ ಇದು ಮೇಡಮ್, ತುಂಬಾ ಚೆನ್ನಾಗಿದೆ.
ಹೌದು. ಹ್ಮ್ ಹ್ಮ್
ಪಲ್ಲು ನೋಡಿ, ಟ್ಯಾಸಲ್ಸು ರೆಡಿ ಇದೆ.
ಹಾ
ಏನ್ ನೋಡಿ ಮೇಡಮ್, ಬುಟ್ಟ ಇದೆ ನೋಡಿ, ಪಲ್ಲು ರಿಚ್ ಪಲ್ಲು, ಟ್ಯಾಸಲ್ಸ್ ರೆಡಿ ಇದೆ. ಕುಚ್ಚು ರೆಡಿ ಹಾಕದೆ ನಿಮ್ಗೆ ಇದಿಲ್ಲ ನೋಡಿ, ಏನು ಆಗಲ್ಲ, ಫಿನಿಶಿಂಗ್ ಏನು ಚುಚ್ಚಲ್ಲ, ತುಂಬಾ ಚೆನ್ನಾಗಿದೆ.
ಹ್ಮ್ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಹ್ಮ್ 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 ಓಕೆ, ರಿಚ್ ಪಲ್ಲು.
ಪಲ್ಲು ರಿಚ್ ಪಲ್ಲು, ಡಿಸೈನ್ ನೋಡಿ.
ಬ್ಲೌಸ್ ಪ್ಲೇನ್ ಬರುತ್ತಾ ಇದಕ್ಕೆ?
ಪ್ಲೇನ್ ನಿಮ್ಗೆ ಬರುತ್ತೆ, ಬುಟ್ಟ ಬುಟ್ಟ ಬರುತ್ತೆ ನೋಡಿ.
ಬುಟ್ಟ ಬರುತ್ತೆ. ಹ್ಮ್ ಹ್ಮ್ ಎಷ್ಟು ಚೆನ್ನಾಗಿದಲ್ಲ ಇದಂತೂ.
ಸಣ್ಣ ಬಾರ್ಡ್ರು, ಬಾರ್ಡ್ರು ಚೆನ್ನಾಗಿದೆ, ಎಲಿಗೆಂಟ್ ಇದೆ.
ಹಾ ಹೌದು.
ಮತ್ತೆ ಇದು ಲೈಟ್ ಜರಿ, ಏನು ಅಷ್ಟು ಕಣ್ಣಿಗೆ ಚುಚ್ಚಲ್ಲ, ನೋಡಕ್ಕೆ ತರ ಹೊಡಿಯಲ್ಲ, ತುಂಬಾ ಚೆನ್ನಾಗಿದೆ.
ಹ್ಮ್ ಕಣ್ಣಿಗೆ ಹೊಡಿಯಲ್ಲ, ಆಮೇಲೆ ವೇರ್ ಮಾಡ್ಕೊ ತುಂಬಾ ಸುಲಭವಾಗಿರುತ್ತೆ ಇದೆಲ್ಲ, ಈಸಿ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ ನೋಡಿ. ಇದು ಬ್ಲೌಸ್ ಅಲ್ಲ?
ಬುಟ್ಟ ಬ್ಲೌಸ್, ಹ್ಮ್ ಬುಟ್ಟ ಬ್ಲೌಸ್ ಬರುತ್ತೆ ವಿತ್ ಬಾರ್ಡರ್, ಸಿಂಪಲ್ ಆಗಿದೆ, ಚೆನ್ನಾಗಿದೆ, ಇದೇ ಹೊಲ್ಸ್ಕೋಬಹುದು, ತುಂಬಾ ಚೆನ್ನಾಗಿದೆ.
ಓಕೆ, ಸಿಂಪಲ್ ಆಗಿದೆ ಇದು. ಓಕೆ,
ಸೆಲ್ಫ್ ಕಲರ್ಸ್ ಬರುತ್ತೆ ಇದೆಲ್ಲ
ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ?
ನೋಡಿ ಮೇಡಮ್. ಎಲ್ಲ ಟಾಸಲ್ಸ್ ರೆಡಿ ಇದೆ. ಸ್ಯಾರಿ ಫುಲ್ ಜಾಲ್ ವರ್ಕ್ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. Border raw silk material, raw silk material, royal blue, ಮೀನಾ ಪುಟ್ಟ, ಗಟ್ಟಿ ಬಾರ್ಡರ್, ಜಾಲ್ ವರ್ಕ್ ತುಂಬಾ ಚೆನ್ನಾಗಿದೆ.
ಏನ್ ಮೆಟೀರಿಯಲ್ ಇದೆ ಇದು? Raw silk. Hmm super. Hmm okay,
ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ.
magenta, onion pink, design change ಇದೆಯಲ್ಲ ಅದು?
Onion pink, ಹಾ ಡಿಸೈನ್ ಚೇಂಜ್ ಇದೆ.
ಹಾ, ಎರಡು ಡಿಸೈನ್ ಬರುತ್ತೆ.
ಇದ್ರಲ್ಲಿ ಇನ್ನ ಎರಡ್ ಡಿಸೈನ್ ಇದೆ, ಎರಡ್ ಡಿಸೈನ್ ಬರುತ್ತೆ, ಕೊಡ್ತೀನಿ.
ಹ್ಮ್ ಹಾ, ಆರೆಂಜ್ ಇದೆ, ಮಸ್ಟರ್ಡ್,
ರೆಡ್ ಇದೆ, ಯೆಲ್ಲೋ ಇದೆ, ಮಸ್ಟರ್ಡ್, ಪಿಂಕಿಶ್, ಗ್ರೀನ್ ಇದೆ, ಪಿಸ್ತಾ ಗ್ರೀನ್, ತುಂಬಾ ಕಲರ್ಸ್ ಇದೆ.
ಪಿಸ್ತಾ ಗ್ರೀನ್, ಸೂಪರ್. ಹ್ಮ್ ಹ್ಮ್ ಓಕೆ, ಆರೆಂಜ್ ಓಪನ್ ಮಾಡೋಣ, ತುಂಬಾ ಚೆನ್ನಾಗಿದೆ ಕಲರು.
ಒಂದ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಮೇಡಮ್. ಹಾ, ಆರೆಂಜ್ ಓಪನ್ ಮಾಡ್ತೀನಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್, ರೀಸನೇಬಲ್ ಪ್ರೈಸು, ತುಂಬಾ ಖುಷಿ ಪಡ್ತಾರೆ ಈ ಸ್ಯಾರಿ ಉಟ್ಟ ಮೇಲೆ.
ಹ್ಮ್ ಏನ್ ಪ್ರೈಸು? ಎಷ್ಟು ಪ್ರೈಸ್ ಹಾಗಾದ್ರೆ?
Just thousand eight hundred, ಸಾವಿರದ ಎಂಟುನೂರು.
Thousand eight hundred.
ಇದಕ್ಕೆ ರೇಷ್ಮೆಕ್ಕಿಂತ ಕಮ್ಮಿ ಇಲ್ಲ ಇದು, ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ.
ಓ ಸೂಪರ್ ಇದೆ ನೋಡಿ ಇದಂತೂ, ತುಂಬಾ ಗ್ರ್ಯಾಂಡ್ ಇದೆ, ಎಲಿಗೆಂಟ್ ಲುಕ್ ಇದೆ, ತುಂಬಾ ಚೆನ್ನಾಗಿದೆ.
ಸ್ಯಾರಿ ಫುಲ್ ಜಲ್, ತುಂಬಾ ಚೆನ್ನಾಗಿದೆ, ಹೊಡಿತಿಲ್ಲ.
ಜರಿ ಕಣ್ಣಿಗೆ ಹೊಡಿತಿಲ್ಲ ಇದು.
ಹೌದು ಮೇಡಮ್, ನಿಜ, ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ತೌಸಂಡ್ ಏಟ್ ಹಂಡ್ರೆಡ್.
ಸಾವಿರದ ಎಂಟುನೂರು ಜಸ್ಟ್ ಮೇಡಮ್, ಆಫ್ಟರ್ ಡಿಸ್ಕೌಂಟ್.
ಹಾ ಓಕೆ.
ಪಲ್ಲು ಟಸಲ್ಸು ರೆಡಿ ಇದೆ, ನೀವು ಹಾಕ್ಸ್ಕೊಳಕ್ಕೆ
ಹ್ಮ್ ಹ್ಮ್ ಇದು ಪಲ್ಲು ಯಾವ ತರ ಇದೆ? ರೇಷ್ಮೆ ಸೀರೆ, ಕಂಚಿ ಸೀರೆಗೆ ಬರುತ್ತಲ್ಲ ಆ ತರ ಇದೆ ಪಲ್ಲು ಎಲ್ಲ.
ಆ ತರ ಇದೆ. ಹೌದು ಮೇಡಮ್, ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ ಜಾಲ್, ಗಟ್ಟಿ ಬಾರ್ಡರ್, ತುಂಬಾ ಎಲಿಗೆಂಟ್ ಆಗಿದೆ.
ಹಾ ಓಕೆ.
ಸ್ಯಾರಿ ಫುಲ್ ತುಂಬಾ ಚೆನ್ನಾಗಿದೆ.
ಸ್ಯಾರಿ ಫುಲ್ ವರ್ಕ್ ಇದೆ.
ಸ್ಯಾರಿ ಫುಲ್ ವರ್ಕ್ ಇದೆ, ಮೀನಾ ಬುಟ್ಟ ಇದೆ, ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಹ್ಮ್
ಮತ್ತೆ ಆಲ್ಮೋಸ್ಟ್ ಇವಾಗ ಸೆಲ್ಫ್ ಟ್ರೆಂಡ್ ಮೇಡಮ್.
ಹಾ ಹಾ ಹೌದಾ?
ಸೇಮ್ ತುಂಬಾ ರೇಷ್ಮೆ ಟೈಪ್, ತುಂಬಾ ಚೆನ್ನಾಗಿದೆ.
ಹಾ ಹಾ ಅದು ಬ್ಲೌಸ್ ಬರುತ್ತಾ?
ಇದು ಬ್ಲೌಸ್ ಬರುತ್ತೆ, ಹೌದು ಇದೆ plain with border ಸ್ಲೀವ್ಗೆ.
ಪ್ಲೈನ್ ಬರುತ್ತೆ ಬ್ಲೌಸ್. okay okay. ಹ್ಮ್ ತುಂಬಾ ಎಲಿಗೆಂಟ್ ಆಗಿದೆ ಬಿಡಿ ಈ ಸ್ಯಾರಿ ಅಂತೂ, ಚೆನ್ನಾಗಿದೆ.
Sari ಫುಲ್ ಎಲಿಗೆಂಟ್ ಆಗಿದೆ ನೋಡಿ, ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
ಹ್ಮ್ ಇದ್ರಲ್ಲಿ ಬೇರೆ ಕಲರ್ಸ್ ನೋಡೋಣವಾ?
ಹಾ, ಕಲರ್ಸ್ ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್.
ಓಕೆ.
ನೋಡಿ ಮೇಡಮ್, ಫುಲ್ ಜಾಲು, ಮೀನಾ ಬುಟ್ಟ ಬರುತ್ತೆ, ಬಾರ್ಡರ್ ಗಟ್ಟಿ ಬಾರ್ಡರ್, ರಿಚ್ ಪಲ್ಲು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹಾ ಓಕೆ. ಸೇಮ್ ಮೆಜಂತ ತೋರ್ಸಲ್ಲ, ಅದ್ರಲ್ಲಿ ಇವಾಗ ರಾಯಲ್ ಬ್ಲೂ ಓಪನ್ ಮಾಡ್ತಾ ಇದ್ದೀರಾ ನೋಡಿ.
ಅದ್ರಲ್ಲೇ ರಾಯಲ್ ಬ್ಲೂ ತುಂಬಾ ಚೆನ್ನಾಗಿದೆ ಕಲರ್,
ಇದ್ರಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ. ಹ್ಮ್
ಹೈಲೈಟ್ ಕಲರ್ ಇದು,
ಹೌದು, ಒಂದೊಂದ್ ಕಲರ್ ಅಲ್ಲಿ ಒಂದೊಂದ್ ತರ ಡಿಸೈನ್ ಎದ್ದು ಕಾಣತ್ತಲ್ಲ ಜರಿ ಎಲ್ಲ.
ಡಿಸೈನ್ ಕಾಣುತ್ತೆ. ಹೌದು ಮೇಡಮ್, ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಉಟ್ಟ ಮೇಲೆ ತುಂಬಾ ಚೆನ್ನಾಗಿದೆ.
ನೋಡಿ, ಇದ್ರಲ್ಲಿ ತುಂಬಾ ಎಲಿಗೆಂಟ್ ಆಗಿ ಕಾಣಿಸ್ತಿದೆ. ರಿಚ್, ಕಮ್ಮಿ ಕಲರ್ ಇದೆ ಇದು. ಹಾ ಹಾ ಸೂಪರ್.
ಪ್ಲಸ್ ಕಲರುನು ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ ಹೇಗಿದೆ, ಜಾಲ್ ವರ್ಕ್,
ಜಾಲ್ ವರ್ಕ್ ಇದೆ. ಓಕೆ. ಹ್ಮ್
ಕಲರುನು ಗ್ರೀನ್ ಇದೆ, ಯೆಲ್ಲೋ ಇದೆ, ಪೀಚ್ ಇದೆ,
ಇದೊಂಥರ ಮೀನಾಕರಿ ಟೈಪೇ ಬಂದಿದೆ, ಬಟ್ ಚೆನ್ನ ಬೇರೆ ತರ ಡಿಫ್ರೆಂಟ್ ಆಗಿದೆ ಡಿಸೈನ್ ಇದು.
ಬಂದಿದೆ, ಡಿಫ್ರೆಂಟ್ ಆಗಿದೆ.
ಹ್ಮ್
ಮೆಟೀರಿಯಲ್ ಸಾಫ್ಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ.
ಹಾ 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 ಮೆಟೀರಿಯಲ್ ಸಾಫ್ಟ್ ಇದೆಯಾ?
ನೀವೇ ಫೀಲ್ ಮಾಡಿ ಮೇಡಮ್, ಏನು ಆಗಲ್ಲ, ಸಾಫ್ಟ್ ಇದೆ ಮೆಟೀರಿಯಲ್, ರಿಂಕಲ್ಸ್ ಫ್ರೀ.
ಹೌದು ಹೌದು. ಹ್ಮ್ ಸಾಫ್ಟ್ ಇದೆ ನೋಡಿ. ರಿಂಕಲ್ಸ್ ಫ್ರೀ ಅಲ್ಲ?
ಎರಡು ನಾನು ಡಾರ್ಕ್ ಕಲರ್ಸ್ ತೋರಿಸ್ದೆ ಮೇಡಮ್, ಒಂದು ಲೈಟ್ ಕಲರ್ಸ್ ತೋರಿಸ್ತೇನೆ ನೋಡಿ ಮೇಡಮ್.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿದೆ ಅದು ಕಲರ್ ಕಾಣುತ್ತೆ.
ಲೈಟ್ ಕಲರ್ ಬೇರೆ ತರ ಕಾಣುತ್ತೆ ಅಲ್ಲ?
ಹೌದು ಮೇಡಮ್, ನೋಡಿ ಪಲ್ಲು ಸ್ಯಾರಿ ಫುಲ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ, ಖುಷಿ ಆಗುತ್ತೆ ಈ ತರ ಉಟ್ಮೇಲೆ sari.
ಸೂಪರ್. ಹ್ಮ್
Pattern new concept, ಹ್ಮ್ ತುಂಬಾ ಚೆನ್ನಾಗಿದೆ, ಎಲ್ಲ ರಿಚ್ ಆಗಿದೆ.
new concept ಇದೆಲ್ಲ. ಓಕೆ.
ರೇಷ್ಮೆನೆ ಬೈ ಮಾಡಕ್ಕೆ ಏನೂ ಆಗಲ್ಲ, ಇದೇ ತಗೋಬಹುದು ಆರಾಮಾಗಿ, ಎರಡ್ ಮೂರ್ ಸೀರೆ ಉಟ್ಕೋಬಹುದು.
ಹೌದು ಹೌದು, ಬನಾರಸ್ ಅಂದ್ರೆ ಟೆನ್ ತೌಸಂಡ್ ಮೇಲೆ ಇರುತ್ತೆ ಒರಿಜಿನಲ್ ತಗೊಳ್ಬೇಕು ಅಂದ್ರೆ.
ಟೆನ್ ಹೌದು ಮೇಡಮ್,
ಇದೆಲ್ಲ ಫ್ಯಾನ್ಸಿ ತಗೊಳ್ಬೇಕು ಅಂದ್ರೆ ನಿಮ್ಗೆ ನಮ್ಗೆ ನಾ ಐದು ಸೀರೆ ಬಂದ್ಬಿಡುತ್ತೆ ಟೆನ್ ತೌಸಂಡ್ಗೆ.
ಐದ್ ಸೀರೆ ಬಂದ್ಬಿಡುತ್ತೆ ಟೆನ್ ತೌಸಂಡ್. ಅದ್ರಲ್ಲೇ ಸೇಮ್ ಬಟ್ಟೆ, ಸೇಮ್ ಪ್ರೈಸ್ ಮೇಡಮ್.
ಸ್ಯಾಟಿನ್ ಇದನ್ನು raw silk.
ಹಾ ಹಾ, raw silk, raw silk material, same price, ಜಾಲ ಐಟಮೇ, ಬಟ್ ದೊಡ್ಡ ಡಿಸೈನ್ ಇದೆ ಎಲ್ಲ ನೋಡಿ ಮೇಡಮ್.
okay. ಹ್ಮ್ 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 ಹ್ಮ್
ಪಲ್ಲು ಡಿಸೈನ್ ಥೋಡ ಡಿಸೈನ್ ಡಿಫ್ರೆಂಟ್ ಆಗಿದೆ, ವಿಸಿಬಲ್ ಇದೆ
ಹ್ಮ್ ತುಂಬಾ ಡಿಫ್ರೆಂಟ್ ಆಗಿದೆ ಅಲ್ಲ? ಇದೆಲ್ಲ ಮೀನಾಕರಿ ಟೈಪೇ ಇದೆ, ಸ್ವಲ್ಪ ಕಲರ್ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದಾರೆ, ಥ್ರೆಡ್ ಎಲ್ಲ ಚೆನ್ನಾಗಿದೆ.
ಮಾಡಿದ್ದಾರೆ. ತುಂಬಾ ಕಲರ್ಸ್ ಇದೆ ಮೇಡಮ್.
ಹ್ಮ್ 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 ಅಲ್ಲೂ ತುಂಬಾ ಸಿಂಪಲ್ ಆಗಿದೆ ಅಲ್ಲ?
ಬಾರ್ಡರ್ ಪಲ್ಲು ಹಾ ಸಿಂಪಲ್ ಆಗಿದೆ ಮೇಡಮ್.
ಇದು ಕೂಡ ಗಾಡಿ ತರ ಇಲ್ಲ, ಕಣ್ಣಿಗೆ ಹೊಡೆಯೋದಿಲ್ಲ ಜರಿ ಎಲ್ಲ, ತುಂಬಾ ಸಿಂಪಲ್ ಆಗಿದೆ.
ಓಡಿ ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್ ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸು ಈ ತರ ಲೈನ್ಸ್
ಹಾ, ಪ್ಲೈನ್ ಬರುತ್ತೆ. ಪ್ಲೈನ್ ಬರುತ್ತಾ?
ಪ್ಲೇನ್ ಬರುತ್ತೆ, ಸ್ಟಾರ್ಟಿಂಗ್ ಲೈನ್ಸು ಇದು.
ಹಾ ಹಾ ಬುಟ್ಟ ಬರುತ್ತೆ.
ಹ್ಮ್ ಈ ತರ
ಓಕೆ. ಇದ್ರಲ್ಲಿ ಕಲರ್ ಆಪ್ಷನ್ ಇದೆಯಾ?
ತುಂಬಾ ಕಲರ್ಸ್ ಇದೆ ಮೇಡಮ್ ಇದರಲ್ಲಿ.
ಓಕೆ, ತುಂಬಾ ಕಲರ್ಸ್ ಇದೆಲ್ಲ.
ರಾಯಲ್ ತುಂಬಾ ಕಲರ್ಸ್ ಇದೆ.
ಹ್ಮ್ ಓಕೆ.
ರಾಯಲ್ ಬ್ಲೂ ಇದೆ,
ಆನಿಯನ್ ಪಿಂಕ್ ಇದೆ, ಮೆಜಂತಾ,
ಆನಿಯನ್ ಕಲರು, ಮೆಜಂತಾ ಇದೆ,
ಅದು ಮೆಜಂತಾ, ಸ್ವಲ್ಪ ಆರೆಂಜ್ ಶೇಡ್ ಬರುತ್ತೆ ಇದು.
ಆರೆಂಜ್ ಶೇಡ್ ಬರುತ್ತೆ.
ಫಸ್ಟ್ ಒಂದು ತೋರಿಸಿದ್ದು ಮಸ್ಟರ್ಡ್ ಕಲರ್ ಇದೆ.
Mustard, Rama green,
Rama green, bottle green, maroon,
bottle green, maroon, orange.
orange. Nearly ಒಂದು ಟೆನ್ ಕಲರ್ಸ್ ಇದೆಯಲ್ಲ?
Ten colours ಇದೆ ಮೇಡಮ್.
ಓಕೆ, ಏನು ಪ್ರೈಸ್ ಹೇಳಿದ್ರಿ ಇದೆಲ್ಲ?
ತುಂಬಾ ಚೆನ್ನಾಗಿದೆ. ಸಾವಿರದ ಎಂಟುನೂರು ಮೇಡಮ್, ಆಫ್ಟರ್ ಡಿಸ್ಕೌಂಟ್.
ಸಾವಿರದ ಎಂಟುನೂರು ಆಫ್ಟರ್ ಡಿಸ್ಕೌಂಟ್ ಸಾವಿರದ ಎಂಟುನೂರು. ಓಕೆ.
ತುಂಬಾ ಚೆನ್ನಾಗಿದೆ. ಕಲರ್ಸು, ಪ್ಯಾಟ್ರನ್, ಫುಲ್ ಜಾಲ್ ವರ್ಕ್,
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ.
ಹ್ಞೂ
ಲೈಟ್ ಕಲರ್ ತೋರಿಸ್ದೆ ಮೇಡಮ್, ಇವಾಗ ಡಾರ್ಕ್ ಕಲರ್ಸ್ ತೋರಿಸ್ತೇನೆ ನೋಡಿ.
ಹಾಂ,
ತುಂಬಾ ಚೆನ್ನಾಗಿದೆ,
ಇದು ಅದಕ್ಕಿಂತ ಗ್ರ್ಯಾಂಡ್ ಆಗಿದೆ ಅಲ್ಲ?
ತುಂಬಾ ಗ್ರ್ಯಾಂಡ್ ಇದೆ ನೋಡಿ.
ಸೂಪರ್.
ಪಲ್ಲು, ಸ್ಯಾರಿ ಫುಲ್ ಜಾಲು, ಗಟ್ಟಿ ಬಾರ್ಡ್ರು, ತುಂಬಾ ಚೆನ್ನಾಗಿದೆ.
ಹ್ಞೂ, ಎಷ್ಟು ಗ್ರ್ಯಾಂಡ್ ಇದೆ ನೋಡಿದು. ಹ್ಞೂ, ಪಲ್ಲು ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಎಲ್ಲದರಲ್ಲೂ.
ಚೆನ್ನಾಗಿದೆ, ಫುಲ್ ರಿಚ್, ತುಂಬಾ ಚೆನ್ನಾಗಿದೆ.
ಕಡಿಮೆ ಪ್ರೈಸ್ಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್.
ರೀಸನೇಬಲ್ ಇದೆ ಪ್ರೈಸ್.
ಹಾಂ ಹಾಂ, ಏನು ಪ್ರೈಸ್ ಹೇಳಿದ್ರಿ?
ಸಾವಿರದ ಎಂಟುನೂರು ಮೇಡಮ್.
ಸಾವಿರದ ಎಂಟುನೂರು.
ತುಂಬಾ ಚೆನ್ನಾಗಿದೆ. ಮದ್ವೆ ಆಫ್ಟರ್ ಡಿಸ್ಕೌಂಟೇ ಮೇಡಮ್ ಇದೆಲ್ಲ.
ನೀವೆಲ್ಲ ಹೇಳ್ತಿರೋದು ಆಫ್ಟರ್ ಡಿಸ್ಕೌಂಟ್ ಅಲ್ವಾ? ಹಾಂ,
ಆನ್ಲೈನು ಪರ್ಚೇಸ್ ಮಾಡ್ಬೋದು.
ಆನ್ಲೈನ್ ಶಾಪಿಂಗ್ ಇದೆ.
ಹಾ, ಆನ್ಲೈನ್ ಶಾಪಿಂಗ್ ಇದೆ. ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತಾರೆ, ಅದ್ರಲ್ಲಿ ಬೇಕಿದ್ರೆ ಸೆಲೆಕ್ಷನ್ ಮಾಡ್ಬೋದು.
ಹ್ಞೂ.
ಸೈಡಲ್ಲಿ ಇಕ್ಕಿ ಅಂದ್ರೆ ನಾವು ಸೈಡಲ್ಲಿ ಇಕ್ತೀವಿ. ಎಲ್ಲ ಈ ತರ ಇದೆ, ಚೆನ್ನಾಗಿದೆ.
ವೀಕ್ಷಕರೇ, ದಸರಾ ಹಬ್ಬಕ್ಕಂತೂ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ ಬನಾರಸಲ್ಲಿ. ಎಲ್ಲ ನೋಡೋದಕ್ಕೆ ಒಂದೇ ಥರ ಕಾಣುತ್ತೆ, ಆದರೆ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಬಟ್ಟೆ ಎಲ್ಲ ಸೇಮ್ ಇರುತ್ತೆ, ಬಟ್ ಕಲರ್ಸು ಸೇಮ್ ಇರುತ್ತೆ, ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ಸೀರೆನೂ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋಲಿ ತೋರಿಸಿರುವ ಯಾವ್ದಾದ್ರು ಸೀರೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡಿ, ಅವರು ನಿಮಗೆ ಕಳಿಸ್ತಾರೆ ಅಥವಾ ಎತ್ತಿಟ್ಟಿರ್ತಾರೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇನ್ನೂ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಈ ಶಾಪಲ್ಲಿ ಬಂದಿದೆ. ಮತ್ತೊಂದು ವಿಡಿಯೋದಲ್ಲಿ ಎಲ್ಲವನ್ನೂ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.